ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಹೋರಾಟದ ಮುಖಾಂತರ ನೆನೆಯುತ್ತಾ, ಏನು ಸತತವಾಗಿ 84 ಕುಟುಂಬಗಳು ಏನು ನಿರಾಶ್ರಿತರು ಬೀದಿಗೆ ಬಿದ್ದಿದ್ರು, ಸತತವಾಗಿ 13 14 ಜನ ಇದು ಒಂದು ಸತ್ಯಾಗ್ರಹವನ್ನು ಮತ್ತು ವಿವಿಧ ನಮ್ಮ ಹೋರಾಟದ ಮುಖಾಂತರ ವಿವಿಧ ರೂಪದಲ್ಲಿ ಹೋರಾಟಗಳನ್ನು ಮಾಡಿ ನಮ್ಮ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಿಚಾರವಾದ ವಿವಿಧ ದಲಿತ ಪರ ಸಂಘಟನೆ ಎಲ್ಲರೂ ಸೇರಿಕೊಂಡು ಈ ಒಂದು ನಿರಾಶ್ರಿತರಿಗೆ ಒಂದು ಸುತ್ತ ಪರಿಹಾರ, ಒಂದು ಶಾಶ್ವತ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾಗಿ ನಾವು ಕೆಲಸ ಮಾಡಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ನಿನ್ನೆ 13 ದಿನದ ಇವತ್ತು 14 ದಿನದ ಹೋರಾಟ. ಇವತ್ತು ಏನು ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಎಲ್ಲ ಕೂಡಿ ಇವತ್ತು ಒಂದು ಸುತ್ತ ನಿರ್ಧಾರ ತೊಗೊಂಡು ಇವತ್ತು ನಾವು ಒಂದು ಆ ಪ್ರೈವೇಟ್ ಜಮೀನನ್ನು ತೊಗೊಂಡು ಆ ಜಮೀನಿಗೆ ನಾವು ಒಂದು ಸೈಟ್ ಮಾಡಿ ನಾವು ಒಂದು ಬೇರೆ ಒಂದು ಇಂಪ್ರೂವ್ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತೊಗೊಂಡಿವಿ. ಅದಕ್ಕೆ ಈ ಒಂದು ತೀರ್ಮಾನನೇ ನಮ್ಮ ಎಲ್ಲ ಹೋರಾಟಗಾರ ತೀರ್ಮಾನ ಆಗಿ ಈ ಹೋರಾಟವನ್ನು ಇವತ್ತು ಒಂದು ಕೈ ಬಿಡ್ತಾ ಇದ್ದೇವೆ. ಯಾಕಂದರೆ ಹೋರಾಟ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ನಮ್ಮ ಹೋರಾಟಕ್ಕೆ ಫಲ ಸಿಕ್ಕಿದೆ, ನಮ್ಮ ಹೋರಾಟಕ್ಕೆ ಒಂದು ಸಂಪೂರ್ಣವಾಗಿ ಬೆಂಬಲದಿಂದ ನಮಗೆ ನ್ಯಾಯಬದ್ಧವಾಗಿ ನ್ಯಾಯವನ್ನು ಕೊಟ್ಟಿದ್ದಾರೆ. ಶಾಸಕರು ಕೂಡ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾರವನ್ನು ಹಾಕಿ ಮತ್ತು ಎಲ್ಲ ಸಂತ್ರಸ್ತರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಹೇಳಿ ಇವತ್ತು ಪರಿಹಾರ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಮತ್ತು ಸಂಬಂಧಪಟ್ಟ ಶಾಸಕರು ಕೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ಶಾಸಕರು ಹೇಳಿದ್ರು, ನಿಮ್ಮ ಏನು ಸುತ್ತ ಪರಿಹಾರ ಏನು ಬೇಕು ವೈಯಕ್ತಿಕವಾಗಿ ಅವ್ರು ಕೊಟ್ಟರು ಸರ್. 30 ಲಕ್ಷ ರೂಪಾಯಿ ಪರಿಹಾರ ನಿರಾಶ್ರಿತರಿಗೆ ಕೊಟ್ಟಾರ. ಮತ್ತು ಏನದ ನಿಮಗೆ ಮುಂದೆ ಡೆವಲಪ್ಮೆಂಟ್ ಮಾಡ್ಬೇಕಾದ್ರು NA ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಪುರಸಭೆಗೆ NA ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಅಂಗನವಾಡಿ ಕೇಂದ್ರವನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಮೂಲಭೂತ ಸೌಕರ್ಯ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ನಗರ ಸಾರಿಗೆ ಚಾಲನಾ ಬಸ್ಸನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಯಾವುದೇ ಮೂಲಭೂತ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ನಿಮಗೆ ನಿಮ್ಮ ಜೊತೆ ಇದ್ದು ನಿರಾಶ್ರಿತರಿಗೆ ನಾನು ಬೆನ್ನೆಲುಬಾಗಿರ್ತೀನಿ ಅಂತೇಳಿ ಶಾಸಕರು ಕಡಖಂಡಿತವಾಗಿ ಹೇಳ್ಯಾರ ಬಂಧುಗಳು.
ಇರಾನ ನಮ್ಮದು ಮನೆಗಳು ಯಾರೋ ಖಾಸಗಿ ವ್ಯಕ್ತಿ ಬಂದ್ ಕೇಸಿಂದ್ರ ನಂದು ಜಾಗ ಅಂತೇಳಿ ಕೇಸಿಂದ್ರ ಇದು ಮಾಡ್ದಾರಿ. ಮಾಡ್ಬೇಕ ನಾವು ಒಂದು ಸುಮಾರು ಸಾರಿ ಶಾಸಕರ ಬಲ್ಲಿ ಹೋದೆವು. ಅವರು ತಮ್ಮ ಏನು ಪ್ರಯತ್ನ ಮಾಡಬೇಕು ಅವ್ರು ಮಾಡಿದ್ರು. ಮಾಡಿದ್ರು ಅವ ಅವ್ರಿಗೆ ಇದು ಆಗಲಿಲ್ಲ. ಆಗ್ಲಾರ್ದಂಗ ನಮ್ಮ ಮನೆಗಳು ಹೋದ ಬಳಿಕ ನಾವು 14 ದಿವ್ಸ ತನಕ ಇಲ್ಲಿ ಕೂತೆವು. ಕೂತ ಬಳಿಕ ಅವ್ರಿಗೇನು ಅನುಕಂಪ ಬಂದ್ ಕೇಸಿಂದ್ರ ನಮಗೆ ಸಹಾಯ ಮಾಡ್ಯಾರಿ. ಮಾಡಿ ಕೇಸಿಂದ್ರ ನಮ್ಗೆ ಅಲ್ಲಿ ಒಂದು ಜಾಗ ತೊಗೊಳಕ್ಕೂ ಒಂದು ಸ್ವಲ್ಪ ಸಹಾಯ ಮಾಡ್ಯಾರ. ಮತ್ತು ಆಮೇಲೆ ನಮಗೆ ಏನು ಸೌಕರ್ಯ ಬೇಕು ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿ ಕೇಸಿಂದ್ರ ನಿನ್ನೆ ರಾತ್ರಿ ಬಂದು ಹೇಳಿ ಮತ್ತು ಜವಾಬ್ದಾರಿ ಹೊತ್ಕೊಂಡಾರಿ. ಮತ್ತು ರೋಡ, ಗಟರ, ನಮ್ಗೆ ಲೈಟಿನ ವ್ಯವಸ್ಥೆ ಎಲ್ಲ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ಅಂಗನವಾಡಿ ಮಾಡ್ತೀನಿ ಅಂದಾರಿ. ಮತ್ತು ಸಬ್ಸಿಡಿ ಲೋನ್ ಹಾಕಿ ಕೊಡ್ತೀನಿ ಅಂದಾರ. ಅದಕ್ಕಾಗಿ ನಾವು ಒಪ್ಕೊಂಡಿವ್ರಿ. ನಮ್ಮದು ಇದು ಹಿಂದೆ ತೊಳಗತ್ತೀವಿ ನಾವು.
ಇವತ್ತು ಸಿಂದಗಿ ನಗರದ 23ನೇ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ 842ರ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಹಾಗೆ 2002ರಲ್ಲಿ ಏನು ಸರ್ಕಾರ ನಮಗೊಂದು ಆಶ್ರಯ ನಿವೇಶನ ಅಂತ ಹಂಚಿಕೆ ಮಾಡಿತ್ತು. ಆ ಹಂಚಿಕೆ ಮಾಡಿರ್ತಕ್ಕಂಥ ಜಮೀನಲ್ಲಿ ನಾವು ಹಕ್ಕುಪತ್ರಗಳನ್ನು ಪಡೆದುಕೊಂಡು ಆ ಹಕ್ಕುಪತ್ರ ಆ ಜಾಗಕ್ಕೆ ನಾವೇ ಮಾಲೀಕರು ಅಂತ ಹೇಳಿ ಇಲ್ಲಿವರೆಗೂ ಒಂದು 2025ರವರೆಗೂ ನಾವು ವಾಸಿಸ್ತಾ ಬಂದಿದ್ದೆವು. ಆದರೆ 2005ರಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ, ಸೈಪನ್ ಸಾಬ್ ಖರ್ಜಿ ಅಂತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿ, ಈ ಜಮೀನು ನನ್ನದಿದೆ ಅಂತ ಹೇಳಿ ಕೇಸಂದ್ರ ಕೋರ್ಟಿಗೆ ದಾವೆ ಹೋಗ್ತಾನಂತ. ಆ ವಿಚಾರ ನಮಗೆ ಇರೋದಿಲ್ಲ, ನಮ್ಮ ಗಮನಕ್ಕೆ ಇರೋದಿಲ್ಲ. ಆದ್ರೆ ಆ ವಿಚಾರ ಪುರಸಭೆ ಆಡಳಿತ ಅಧಿಕಾರಿಗಳಿಗೆ, NDAC ಅವರಿಗೆ ಮತ್ತು ತಾಲೂಕಾ ಅಧಿಕಾರಿಗಳಿಗೆ ಗಮನಕ್ಕೆ ಇತ್ತನ್ನೋತಕ್ಕಂಥದ್ದು ಈಗ ನಮಗೆ ಬಹಿರಂಗ ಆಗ್ಯದ. ಅದು ಇದೆಲ್ಲವೂ ಆದಮೇಲೆ ಸುಮಾರು ನಾವು ಏನು 25 ವರ್ಷಗಳಿಂದ ನಾವು ದುಡಿದು ಮನೆ ಕಟ್ಕೊಂಡು ಒಂದು ಕೂಲಿ ನಾಲಿ ಮಾಡಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೆವು. ಆ ವಿಚಾರವಾಗಿ ತಕ್ಷಣ ನಮಗೆ ಯಾವ ರೀತಿ ಆಯ್ತಪ್ಪ ಅಂತಂದ್ರೆ, ಈ ಜಾಗ ನಮ್ಮದಾದ, ಸುಪ್ರೀಂ ಕೋರ್ಟ್ ಆದೇಶ ಆಗ್ಯದ, ಈ ಜಾಗ ನಮ್ಮದಾದ, ಎದ್ದು ಹೋರಿ ಅಂತ ಅಂದ ತಕ್ಷಣ ಒಮ್ಮೆ ನಾವು ಏನಾಗ್ಬಿಟ್ಟೇವಪ್ಪ ಅಂತಂದ್ರೆ ನಮ್ಮ ಕೈ ಕಾಲಿನ ಶಕ್ತಿಗಳನ್ನೇ ಕಳ್ಕೊಂಡು ಹೋಗುವಂಥ ಸ್ಥಿತಿನ ಒಂದು ನಿರ್ಮಾಣ ಆಗ್ಬಿಡ್ತು. ಅದಾದ ನಂತರ ಸುಪ್ರೀಂ ಕೋರ್ಟ್ ಆದೇಶ ಇದೆ, ನೀವು ಖಾಲಿ ಮಾಡೇಬೇಕು ಅಂತ ಹೇಳಿ ಖಾಸಗಿ ವ್ಯಕ್ತಿ ಹೇಳಿದಾಗ ನಾವು ಸಂಬಂಧಪಟ್ಟ ತಾಲೂಕು ಆಡಳಿತ ಆಗಿರ್ಬೋದು ಮತ್ತು ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತರುವುದು ವಿಚಾರ ಎಲ್ಲವೂ ಪ್ರಯತ್ನ ಮಾಡಿದೆವು. ಪ್ರಯತ್ನ ಮಾಡಿದ್ರು ಇವತ್ತು ಅಧಿಕಾರಿಗಳು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹಾಗಾಗಿ ನಾವು ಏನೂ ಮಾಡಲಿಕ್ಕಾಗಲ್ಲ, ನೀವು ತೆರವುಗೊಳಿಸಲೇಬೇಕು ಅಂತ ಹೇಳಿ ಒಂದು ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದ್ರು. ಅದಾದ ಮೇಲೆ 15 ದಿನಗಳೊಳಗೆ ನಮಗೆ 2 ನೋಟಿಸು ಹೊರಡಿಸಿದ್ರು, 2-3 ನೋಟಿಸ್ ಹೊರಡಿಸಿದ್ರು. ಅದೆಲ್ಲ ವಿಚಾರಗಳು ಇಲ್ಲಿವರೆಗೂ ನಮ್ಮ ಗಮನಕ್ಕೂ ತಮ್ಮ ಗಮನಕ್ಕೂ ಇರತಕ್ಕಂಥದ್ದು. ಈ ಸದ್ಯದ ವಿಚಾರ ಸುಮಾರು ಏನು 6ನೇ ತಾರೀಕು ನಂತರ, 6ನೇ ತಾರೀಕಿನಂದು ನಾವು ಈ ಒಂದು 6ನೇ ತಾರೀಕು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಸಿಕ್ಕುವುದು ಸಹಿತ ಮಧ್ಯರಾತ್ರಿನೇ. ಹಾಗಾಗಿ ನಮಗೆ ಸ್ವಾತಂತ್ರ್ಯ ಕಳೆದುಕೊಂಡದ್ದು ನಾವು ಮಧ್ಯರಾತ್ರಿನೇ ಅಂತಕ್ಕಂಥ ಒಂದು ವಿಚಾರವನ್ನು ಈ ಸುಪ್ರೀಂ ಕೋರ್ಟ್ ಆದೇಶದ ನೋಡಿದಾಗ ಗೊತ್ತಾಗ್ಬಿಡ್ತು. ಯಾಕಪ್ಪ ಅಂತಂದ್ರೆ ನಾವು ಹೇಳ್ತಾರ ನಮ್ಗೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ತು ಮಧ್ಯರಾತ್ರಿ 12 ಗಂಟೆಗತ್ತ. ಆದ್ರೆ ಇವತ್ತಿನ ಸುಪ್ರೀಂ ಕೋರ್ಟ್ ಆದೇಶ ಸಹಿತ ನಮ್ಮನ್ನು ಹೊರಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಾವು ಹೊರಗೆ ಬೀಳುವಂಥ ಸ್ಥಿತಿನೂ ನಿರ್ಮಾಣ ಆಯ್ತಲ್ಪ, ನಮಗೆ ಸ್ವಾತಂತ್ರ್ಯನೇ ಇಲ್ಲ ಅನ್ನತಕ್ಕಂಥ ವಿಚಾರ ನಮ್ಮಲ್ಲಿ ಮೂಡಿತು. ಅದೇ ಸಂದರ್ಭದಲ್ಲಿ ತತ್ಕ್ಷಣ ಎಲ್ಲರೂ ನಾವೊಂದು ನಿರ್ಧಾರ ಮಾಡಿ ಅದೇ ಮಧ್ಯರಾತ್ರಿನೇ ಇವತ್ತು ಸಿಂದಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ನಾವು ಈಗ ಸೂರನ್ನು ಕಳೆದುಕೊಂಡಿದ್ದೀವಿ, ನಾವು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನಾವು ಮನೆ ಬಿಟ್ಟು ಬಂದಿದ್ದೀವಿ, ಮನೆ ತೆರವುಗೊಳಿಸ್ಕೊಂಡಿದ್ದೀವಿ. ನಮಗೆ ಸರ್ಕಾರ ನಮಗೇನಾದರೂ ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಾವು ಏನು 6ನೇ ತಾರೀಕು ಮಧ್ಯರಾತ್ರಿ ಬಂದ ನಂತರ ಪ್ರತಿಭಟನೆ ಚಾಲೂ ಮಾಡಿಬಿಟ್ಟೆವು ನಾವು. ನಮಗೆ ಸರ್ಕಾರ ನಮ್ಮ ಗಮನಕ್ಕೆ ನಮಗೆ ಸ್ಪಂದಿಸಬೇಕು, ಸ್ಥಳೀಯ ಶಾಸಕರು ನಮಗೆ ಸ್ಪಂದಿಸಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಹೋರಾಟಗಳು ಮಾಡಿದೆವು. ಹೋರಾಟದ ಹಾದಿಗಳು ದಿನೇ ದಿನೇ ಒಂದು ಬೇರೆ ಬೇರೆ ರೂಪಗಳೇ ಪಡ್ಕೊಂಡ ನಂತರ ನಾವು ಹೋರಾಟಕ್ಕೆ ಬಂದು ಕೂತಂಥ ಸಂದರ್ಭದಲ್ಲಿ ಇವತ್ತು ಮೊದಲಿಗೆ 2 ದಿನ ಇಲ್ಲಿ ಬಹುತೇಕ ಒಂದು ಎರಡು ಜನ ಹೆಣ್ಮಕ್ಳು, ಒಂದು ಒಬ್ಬ ನಾವೊಬ್ಬ, ನನ್ನ ಜೊತೆಗೆ ಸಂಗಡಿಗ ರಾಕೇಶ್ ಕಾಂಬ್ಳೆ, ಇವರು 4 ಜನ ನಾವು 2 ದಿನನೂ ಹೋರಾಟ ಮಾಡಿದೆವು. ಆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮಗೊಂದು ಕುಗ್ಗುವಂಥ ವ್ಯವಸ್ಥೆ ನಿರ್ಮಾಣ ಆಯಿತು. ಯಾಕಪ್ಪ ಅಂತಂದ್ರೆ ನಾವು ಹೋರಾಟ ಮಾಡ್ಲಕತ್ತೀವಿ, ಇವತ್ತು ಜನ ಬರ್ಲಕತ್ತಿಲ್ಲಲ್ಲ, ಅವ್ರ ಸಲುವಾಗಿ ಹೋರಾಟ ಮಾಡ್ಲತ್ತೀವಿ, ನಮ್ಮ ಮನೆಗಳ ಸಲುವಾಗಿ ಹೋರಾಟ ಮಾಡ್ಲತ್ತೀವಿ ಅಂತಕ್ಕಂಥ ವಿಚಾರವನ್ನು ನಂಬಲ್ಲಿ ಮೂಡ್ತು. ಆ ಸಂದರ್ಭದಲ್ಲಿ ನಮ್ಮ ಹಿರಿಯ ಮುಖಂಡರು ಎಲ್ಲೂ ಇಂಗಳಿಗೆಯವರು ಈ ಸ್ಥಳಕ್ಕೆ ಬಂದಾಗ, ನೀವು ಹೋರಾಟ ಮಾಡ್ರಿ, ಜನ ನಿಮ್ಗೆ ಬೆಂಬಲ ಕೊಟ್ಟೇ ಕೊಡ್ತದ, ನೀವು ನಿಮ್ಮ ಹಕ್ಕನ್ನು ನೀವು ಪಡೆದೇ ಪಡ್ತೀರಿ ಅಂತ ಹೇಳಿ ಎಲ್ಲೂ ಇಂಗಳಿಗೆಯವರು ನಮಗೊಂದು ಧೈರ್ಯವನ್ನು ತುಂಬಿದಾಗ ನಾವು ಸತತವಾಗಿ ಅದೇ ಸ್ಥಳದೊಳಗೆ ಕೂತೆವು. ಕೂತು ಎಲ್ಲಿ ಎದ್ದು ಹೋಗಲಾರ್ದೆ ಇವತ್ತು ವಿವಿಧ ರೀತಿಯಲ್ಲಿ ಹೋರಾಟ ಮಾಡಿದೆವು. ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು, ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಚಂದ್ರಕಾಂತ್ ಸಿಂಗೆ ಅಣ್ಣವರಾಗಿರ್ಬೋದು, ಶರಣು ಸಿಂಧೆ ಅಣ್ಣವರಾಗಿರ್ಬೋದು, ಅವರ ಸಂಗಡಿಗರು, ಅದರ ಜೊತೆಗೆ ಸಿಂದಗಿಯಲ್ಲಿ ಇರ್ತಕ್ಕಂಥ ತಳವಾರ ಮಹಾಸಭಾದ ಸಂಘಟನೆಯ ನೀಲಮಕ್ಕ ಯಡ್ರಮಿಯವರು ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪರಶುರಾಮ ಗುಳೂರಣ್ಣವರಾಗಿರ್ಬೋದು, ತಳವಾರ ಮಹಾಸಭಾದ ರಾಜ್ಯಾಧ್ಯಕ್ಷರು ಶಿವಾಜಿ ಮೆಟಗಾರ್ ಅಣ್ಣವರಾಗಿರ್ಬೋದು, ಈ ರೀತಿ ಅದರ ಜೊತೆಗೆ ಅಲ್ಪಸಂಖ್ಯಾತರ ಮುಖಂಡರಾಗಿರ್ತಕ್ಕಂಥ ದಶೀರ್ ಮುಲ್ಲಾ ಅವರು, ಆಮೇಲೆ ರಜಾಕ್ ತಾಂಬೆ ಅವರು, ಈ ರೀತಿ ಹಲವಾರು ಈ ಏನು ಸಮಾಜದ ಒಂದು ಅಂಕುಡೊಂಕುಗಳನ್ನ ನಾವು ತಿದ್ದಬೇಕಂತ ಏನು ಮುಖಂಡರಿದ್ದರು ಅವರೆಲ್ಲರೂ ನಮ್ಮ ಜೊತೆಗೆ ಒಂದು ಬೆನ್ನೆಲುಬಾಗಿ ನಿಂತು ಇವತ್ತು ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಒಂದು ಬೆಂಬಲ ಸೂಚಿಸಿದ್ದಕ್ಕಾಗಿ ಇವತ್ತು ನಮ್ಮ 84 ಕುಟುಂಬಗಳಿಗೆ ಒಂದು ದಿಟ್ಟ ನಿರ್ಧಾರವನ್ನು ಕಂಡುಕೊಳ್ಳುವ ವಿಚಾರವಾಗಿ ಇವತ್ತು ನಾವು ಒಂದು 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 ಹಂತದೊಳಗೆ ನಾವು ಸಕ್ಸಸ್ ಆಗಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ, ಇದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಈ ಒಂದು ನಾವು ಏನು ಮನೆ ಬಿಟ್ಟು ಹೊರಗೆ ಬಂದಂಥ ಸಂದರ್ಭದಲ್ಲಿ, ಮನೆ ಅಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರವಾಗಿ ನಾವು ಶಾಸಕರ ಗಮನಕ್ಕೆ ತಂದೆವು. ಏನು ವಿಚಾರ ಶಾಸಕರ ಗಮನಕ್ಕೆ ತಂದೆವಪ್ಪ ಅಂತಂದ್ರೆ, ಸರ್ ನಮಗೆ ಇವತ್ತು ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಕೇಸಿಂದ ನಮ್ಮ ಖಾಸಗಿ ವ್ಯಕ್ತಿ ಬಂದಾರ, ನಮ್ಮನ್ನು ಡೆಮಾಲಿಷನ್ ಮಾಡತ್ತಾರ, ಹೆಂಗೆ ಮಾಡೋದು, ನೀವು ಇವತ್ತು ನಮ್ಮನ್ನು ಕಾಪಾಡ್ಕೋಬೇಕು, ನೀವು ಇವತ್ತು ನೀವೇ ನಮ್ಮ ಮಾಲೀಕರು, ನೀವೇನಾದರೂ ಮಾಡಿ ನಮ್ಮನ್ನು ಸೇವ್ ಮಾಡ್ಬೇಕಂತ ಕೇಳ್ಕೊಂಡಾಗ ಶಾಸಕರು ಆ ಸ್ಥಳೀಯ ವ್ಯಕ್ತಿಯ ಜೊತೆಗೆ ಸುಮಾರು ಹಲವಾರು ರೀತಿಯ ಒಂದು ಸಂಧಾನ ಸಭೆಗಳು ಮಾಡ್ತಾರೆ. ಆ ಜನಗಳು ಬಡವರಿದ್ದಾರೆ, ಆ ಜನಗಳಿಗೆ ಅಲ್ಲಿಯೇ ಬಿಡು ಇರ್ಲಕ್ಕ, ಅದನ್ನೇನೇ ಇದ್ರೂ ನಾವು ನಿಭಾಯಿಸ್ತೀವಿ, ನಾವು ಬಗೆಹರಿಸ್ತೀವಿ, ನಿಂದು ಏನಾದರೆ ಬೇಡಿಕೆ ಇದ್ದರೂ ನಮ್ಮನ್ನು ಗಮನಕ್ಕೆ ತೊಂಬ ಅಂತ ಹೇಳಿದಾಗ ಆ ಖಾಸಗಿ ವ್ಯಕ್ತಿ ಬೇಡ ಸರ್, ನನ್ನ ಜಮೀನಿದೆ, ನಾನು ವಶಕ್ಕೆ ತಗೋದೇ ತಗೋತೀನಿ, ನೀವು ಇದರಲ್ಲಿ ಮಧ್ಯಸ್ಥಿಕೆ ವಹಿಸಬೇಡಿ ಅಂತಕ್ಕಂಥ ಮಾತನ್ನು ನಮ್ಮ ಸ್ವತಃ ನಮ್ಮ ಸಮ್ಮುಖದೊಳಗೆ ಹೇಳಿರ್ತಕ್ಕಂಥ ವಿಚಾರ. ಇವತ್ತು ನಾವಾಗಿರ್ಬೋದು, ಕಾಜು ಬಂಕಲಿಗೆಯವರಾಗಿರ್ಬೋದು, ಪರಶುರಾಮ್ ಹೊಸಮನಿಯವರಾಗಿರ್ಬೋದು, ಹಲವಾರು ಪ್ರಮುಖರು ಏನು ಇಲ್ಲಿ ಆ ಶಾಸಕರ ಬಳಿ ಹೋದಾಗ ಅದರ ಜೊತೆಗೆ ಅಧಿಕಾರಿಗಳು ಇದ್ರು, ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿಯೂ ಸಹಿತ, ಸರ್ ಇದು ನನ್ನ ಆಸ್ತಿ ಇದೆ, ನಾನು ಬಿಡೋದಿಲ್ಲ, ನಾನು ಡೆಮಾಲಿಷನ್ ಮಾಡ್ಕೋತೀನಿ, ನೀವು ಇದರ ಮಧ್ಯಸ್ಥಿಕೆ ಒಳಗೆ ವಹಿಸಬೇಡ್ರಿ, ನನಗೆ ಇದು ಒಪ್ಪಿಗೆ ಇಲ್ಲ ಅಂತೇಳಿ ಹೇಳಿದಾಗ ತದನಂತರ ನಾವು ಮತ್ತೆ ಶಾಸಕರನ್ನು ಕೇಳಿದಾಗ ಈ ಎಲ್ಲ ವಿಚಾರಗಳು ನಾವು ನಮ್ಮ ನಡವಳಿಕೆ ಗೊಂದಲಗಳನ್ನು ಉಂಟು ಮಾಡಿ ಕೆಲವು ಕಟಬದ್ಧ ಹಿತಾಸಕ್ತಿಗಳೇನದ ಈ ನಮ್ಮನ್ನು ಒಕ್ಕಲೆಬ್ಬಿಸುವಂಥ ವ್ಯವಸ್ಥೆಯೂ ಇವತ್ತು ಇಲ್ಲಿ ಮಾಡ್ಯಾರಂತಕ್ಕಂಥ ವಿಚಾರವನ್ನು ನಾವು ಇಲ್ಲಿ ಈ ಸಂದರ್ಭದಲ್ಲಿ ತಮಗನ್ನು ತಿಳಿಸ್ತಾ ಇವತ್ತು ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಶಾಸಕರು ಇವತ್ತು ಸಿಂದಗಿ ಯಜಮಾನರು ಏನಿದ್ದಾರೆ ಅವರ ಮೇಲೆ ಒಂದು ದೊಡ್ಡ ಆರೋಪ ಒಂದು ಕೇಳಿ ಬರ್ತಾ ಇದೆ. ಇದರಲ್ಲಿ ಶಾಸಕರೇ ಆ ಜಮೀನಿಗೆ ಮಾಲೀಕರದಾರ, ಮೂಲ ಮಾಲೀಕರು. ಹಾಗಾಗಿ ಆ ಮಾಲೀಕರು ಮತ್ತು ಅವರು ಅಡ್ಜಸ್ಟ್ಮೆಂಟ್ ಅದಾರ, ಹೀಗಾಗಿ ಈ ಸ್ಥಳವನ್ನು ಸ್ಥಳಾಂತರ ಮಾಡಿದ್ದಾರೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸತ್ಯ ಅಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಏನೇ ವಿಚಾರಗಳಿದ್ದರೂ ಇವತ್ತು ನಾವು ಒಂದು ಹೋರಾಟದ ಮೂಲಕ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ನಾವು ಒಂದು ಹಕ್ಕನ್ನು ಮತ್ತೆ ನಾವು ಸ್ವತಂತ್ರವನ್ನು ಪಡೆಯುವುದರ ಮೂಲಕ ನಾವ್ಯಾರೋ ತಮ್ಮ ನೀವ್ಯಾರೋ ನಮ್ಮನ್ನು ನಿಮ್ಮಂತೆ ಕಾಣಿರು ಅಂತ ಹೇಳಿ ಒಂದು ಏನು ಹೋರಾಟ ಮಾಡಿದ್ದೆವು, ಆ ಹೋರಾಟಕ್ಕೆ ಇವತ್ತು ಒಂದು ಬೆಲೆ ಸಿಕ್ಕಿದೆ. ಇವತ್ತು ಸಿಂದಗಿ ಜನತೆ ನಮ್ಮನ್ನು ಕಂಡು ಮರುಗಿದ್ದಾರೆ. ಈ ರೀತಿ ಅನ್ಯಾಯ ಆಗಬಾರ್ದಾಗಿತ್ತು ಈ 84 ಕುಟುಂಬಗಳಿಗೆ ಅಂತಕ್ಕಂಥ ಒಂದು ವಿಷಾದ ಸಹಿತ ವ್ಯಕ್ತಪಡಿಸಿದ್ದಾರೆ ಸಿಂದಗಿ ಜನತೆಗೆ. ಈ ಎಲ್ಲರ ಒಂದು ಅವ್ರಿವ್ರು ಅನ್ನೋದೇ ಇವತ್ತು ನಾ ಕೆಲವೊಂದು ಹೆಸರುಗಳು ಹೇಳಲಿಕ್ಕಿರ್ಬೋದು. ಎಲ್ಲರೂ ಈ ಹೋರಾಟಕ್ಕೆ ಒಂದು ಬೆಂಬಲಕ್ಕೆ ಒಂದು ತನು ಮನ ಧನ ಎಲ್ಲರೂ ಅದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ಸಿರ್ಸಲ್ಗೌಡ ಮಾಗಣಗಿರಿ ಸಿರ್ಸಲ್ಗೌಡ ಬಿರಾದರವರು ಈ ಒಂದು ವಿಷಯವನ್ನು ಕೇಳಿ ಇದು ಅತ್ಯಂತ ದುರದೃಷ್ಟಕರ ಸಂಗತಿ, ನೀವು ಯಾವುದೇ ರೀತಿ ಎದೆ ಗುಂದು ಬೇಡ್ರಿ, ಅದು ಏನೇ ವಿಚಾರ ಇರಲಿ ನಿಮ್ಮ ಜೊತೆಗೆ ನಾವು ಇರ್ತೀವಿ, ಹೋರಾಟ ಮಾಡಿರಿ. ನಿಮ್ಗೆ ಏನಾದರೂ ಅಲ್ಪ ಉಪಹಾರದ ವ್ಯವಸ್ಥೆ ಏನಾರೇ ಬೇಕಾಗಿತ್ತು ಅಂತಂದ್ರೆ ನಮ್ಮನ್ನು ಸಂಪರ್ಕ ನಮಗೆ ಕೇಳ್ರಿ, ನಾವು ನಿಶ್ಚಿಂತೆಯಿಂದ ಕೊಡ್ತೀವಿ. ನಾವು ಅದರದ್ದು ಯಾವುದೇ ರೀತಿ ನಿಮ್ಮ ಊಟ ಉಪಹಾರದ ಏನಾರ ವ್ಯವಸ್ಥೆ ಇದ್ರೂ ನಾವು ಮಾಡ್ತೀವಿ ಅಂತೇಳಿ ಒಂದು ಜವಾಬ್ದಾರಿಯನ್ನು ಹೊತ್ತು ಅವರ ಜೊತೆಗೆ ಅದೇ ರೀತಿ ದಾನಿಗಳು ನಮ್ಮನ್ನು ಇವತ್ತು 14 ದಿನ ನಮ್ಮನ್ನು ಊಟ ಮಾಡಿಸಿ ಉಪವಾಸ ಕೆಡುವುದೇನೆ ಇವತ್ತು ಸಿಂದಗಿ ಜನ ಒಂದು ಮಾನವೀಯತೆ ಮೆರೆದಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸ್ತಾ, ಇದರ ಜೊತೆಗೆ ಇನ್ನೂ ಹಲವಾರು ಪ್ರಮುಖರು ಇವತ್ತು ವಿಶೇಷವಾಗಿ ನನ್ನ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಿಂತು ಭೀಮಣ್ಣ ನೀವು ಹೋರಾಟ ಮಾಡೋದು ಇದಕ್ಕೆ ನಾವು ಖಂಡಿತವಾಗೂ ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ರಾಕೇಶ್, ಆಮೇಲೆ ಮಂಜುನಾಥ, ಈ ರೀತಿ ಎಲ್ಲ ನಮ್ಮ ಯುವಕರು ಆಯ್ತಾ, ರಾಕೇಶ್ ಅವರು ಸಂಗಡಿಗರು, ಅದರ ಜೊತೆಗೆ ನಮ್ಮ ಪರಶುರಾಮ್ ಗುಳೂರು ಅಣ್ಣವರು, ಎಲ್ಲರೂ ಇವತ್ತು ಒಂದು ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿ. ಇವತ್ತು ಈ ಹೋರಾಟ ಸಕ್ಸಸ್ ಆಗಲಿಕ್ಕೆ ಕಾರಣ ಇವತ್ತು ಸಿಂದಗಿ ಜನತೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.